ಬಂದ್ಗೆ ನಿಮ್ಮ ಬೆಂಬಲ ಇದೆಯಾ?
ಸರ್, ಖಂಡಿತ ಇಲ್ಲ. ಯಾಕಪ್ಪ ಅಂದರೆ ಇದು ಬಂದು ಅನ್ನೋದು ಇದು ಕೊನೆ ಅಸ್ತ್ರ ಆಗಬೇಕು. ಮಾತು ಎತ್ತಿದ್ರೆ ಬಂದು ಬಂದು ಅನ್ನೋದು ಇದು ಬಿಡಬೇಕು. ಇವಾಗ ನೋಡಿ, ನಾಳೆಯಿಂದ SSLC exam ನಡೀತಾ ಇದೆ. ಈ ಎಕ್ಸಾಮ್ಗಳು ಬೇರೆ ಬೇರೆ ಇವೆಲ್ಲ ನಡೀತಾ ಇದೆ, ಪರೀಕ್ಷೆಗಳು. ಇವೆಲ್ಲ ಇಟ್ಕೊಂಡು ನಾವು ಬಂದ್ ಮಾಡೋಕ್ಕೋದ್ರೆ ಈ ಪಬ್ಲಿಕ್ ಏನು ಮಾಡ್ತಾರೆ, ಸಾರ್ವಜನಿಕರು ನಮ್ಮನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರೆ. ಇವ್ರಿಗೇನು ಇಂಥ ಟೈಮ್ನಲ್ಲೂ ಮಕ್ಕಳ ಎಕ್ಸಾಮ್ ನಡೀತಾ ಇದೆ, ಈ ಟೈಮ್ನಲ್ಲಿ ಇವರು ಬಂದ್ ಮಾಡ್ಕೊಂಡು ಕೂತವರಲ್ಲ ಅಂತ ಹೇಳಿ ನಮ್ಮ ಮೇಲೆ ಏನಾರ ಗೂಬೆ ಕೂರಿಸ್ತಾರೆ. ಅದಕ್ಕೋಸ್ಕರ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ, ನಮ್ಮ ರಾಜ್ಯಾಧ್ಯಕ್ಷರು TA ನಾರಾಯಣಗೌಡರ ಕಡೆಯಿಂದ ಬಂದ್ಗೆ ಯಾವುದೇ ರೀತಿ ಬೆಂಬಲ ಇಲ್ಲ ಸರ್. ಯಾಕಪ್ಪ ಅಂದರೆ ನಾವು ಬರೀ ಬಂದೇ ಮಾಡ್ಕೊಂಡು ಕೂತ್ಕೊಂಡ್ರೆ ಬೇರೆ ಹೋರಾಟ ಮಾಡಲಿ. ಈಗ ನಮ್ಮ ರಾಜ್ಯಾಧ್ಯಕ್ಷರು ಬೆಳಗಾವಿಗೆ ಹೋದರು. ಬೆಳಗಾವಿಗೆ ಹೋಗಿ ಅಲ್ಲಿ ಸಾಮ್ರಾ ವಿಮಾನ ನಿಲ್ದಾಣದಲ್ಲಿ ಇಳಿತಿದ್ದಂಗೆ ಅವ್ರು ಏನು ಮಾಡಿದರು, ಆ ಪೋಕ್ಸೋ ಕಾಯ್ದೆ, ಆ ಕಂಡಕ್ಟ್ರ್ ಮೇಲೆ ಹಲ್ಲೆ ಆಗಿದ್ದಂಥ ಕಂಡಕ್ಟ್ರ್ ಮೇಲೆ ಇದ್ದಿದ್ದ ಪೋಕ್ಸೋ ಕಾಯ್ದೆನ ವಾಪಸ್ ತಗೊಂಡ್ರು. ಆಮೇಲೆ ಆ ಯಾರು ಕೇಸ್ ಹಾಕಿದ್ರು ಆ ಇನ್ಸ್ಪೆಕ್ಟರ್ನ ಟ್ರಾನ್ಸ್ಫರ್ ಮಾಡಿದರು, ವರ್ಗಾವಣೆ ಮಾಡಿದರು. ಆಮೇಲೆ ನಾರಾಯಣಗೌಡರು ಚೆನ್ನಮ್ಮ ವೃತ್ತ ಬರೋಷ್ಟರೊಳಗೆ ಅಲ್ಲಿರ್ತಕ್ಕಂಥ ಕಮಿಷನರು ನಮ್ಮ ರಾಜ್ಯಾಧ್ಯಕ್ಷ ಇರೋ ಜಾಗಕ್ಕೆ ಬಂದು, ಗೌಡ್ರೆ ನೀವೇನೋ ವರಿ ಮಾಡ್ಕೋಬೇಡ್ರಿ, ನಾವಿದ್ದೀವಿ, ಅವ್ರು ಯಾರಿದ್ದಾರೆ ಅವ್ರನ್ನೆಲ್ಲ ನಾವು ಅವ್ರ ಮೇಲೆ ಸೂಕ್ತ ಕ್ರಮ ತಗೊಂಡು ಅವ್ರನ್ನೆಲ್ಲ ಜೈಲಿಗೆ ಕಳ್ಸೋ ಕೆಲಸ ಮಾಡ್ತೀವಿ. ಕನ್ನಡಕ್ಕೆ ಎಲ್ಲಿ ಅವಮಾನ ಆಗುತ್ತೆ ಆ ಜಾಗದಲ್ಲಿ ನೀವು ಇರ್ತೀರ ಅಂತ ಗೊತ್ತು. ಹಾಗಾಗಿ ಅವ್ರನ್ನೆಲ್ಲ ಅವ್ರಿಗೇನೇನು ಇದು ಮಾಡಬೇಕು ಎಲ್ಲ ಮಾಡಿ ನಾವು ಜೈಲಿಗೆ ಕಳ್ಸೋ ಕೆಲಸ ಮಾಡ್ತೀವಿ, ನೀವೇನು ವರಿ ಮಾಡ್ಕೋಬೇಡಿ, ನೀವು ಬೆಂಗಳೂರಿಗೆ ಹೋಗಿ ಅನ್ನೋ ಮಾತನ್ನು ಅಲ್ಲಿ ಎಡ ಮಾಡ್ಕೊಂಡು ಪೊಲೀಸ್ ಕಮಿಷನರೇ ಹೇಳೋರೆ. ಆಮೇಲೆ DC ಅಲ್ಲಿರ್ತಕ್ಕಂಥ ಬೆಳಗಾವಿ DC ಅವರು, ಜಿಲ್ಲಾಧಿಕಾರಿಯವರು, ಇಲ್ಲ ಸರ್ ಇಲ್ಲೇನು ತಪ್ಪಾಗದೆ ನಾವು ನೋಡ್ಕೊತೀವಿ, ಇಲ್ಲಿ ಬೆಳಗಾವಿ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ ಸರ್, ನಿಮ್ಮ ಸಂಘಟನೆ ಇದೆ, ನೀವಿದ್ದೀರಾ, ಹಾಗಾಗಿ ನೀವು ಬೆಂಗಳೂರು ಹೊರಡಿ ಅನ್ನೋ ಮಾತನ್ನು ಅಲ್ಲಿನ ಜಿಲ್ಲಾಧಿಕಾರಿಗಳು, ಅಲ್ಲಿನ ಪೊಲೀಸ್ ಕಮಿಷನರು ಕೂಡ ಹೇಳಿದ್ದಾರೆ. ಹಾಗಾಗಿ ನಾರಾಯಣಗೌಡರು ಅಲ್ಲಿ ಹೋಗ್ತಿದ್ದಂಗೆ ಎಲ್ಲ ಕೇಸ್ಗಳು ವಾಪಸ್ ತಗೊಂಡು ಧೈರ್ಯ ತುಂಬಿ ಕಳಿಸಿದ್ದಾರೆ ಅಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿನೂ ಪೊಲೀಸ್ ಕಮಿಷನರು. ಹಾಗಾಗಿ ಇಡೀ ಕರ್ನಾಟಕದಲ್ಲಿ ಈ MES ಪುಂಡ್ರು ಏನಿದ್ದಾರೆ, ಶಿವಸೇನೆ ಪುಂಡ್ರು ಏನಿದ್ದಾರೆ, ಈ ಮರಾಠಿ ಪುಂಡ್ರು ಏನಿದ್ದಾರೆ ಬೆಳಗಾವಿನಲ್ಲಿ, ಅವರನ್ನ ಮಟ್ಟಾಕ ಕೆಲಸನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ, ಮಾಡಿದೆ ಆಲ್ರೆಡಿ. ಹಾಗಾಗಿ ಯಾಕಂದ್ರೆ ಇಲ್ಲಿ ನಮ್ಗೆ ಬೆಂಗಳೂರು ಬಂದು, ಕರ್ನಾಟಕ ಬಂದು ಈ ಟೈಮ್ನಲ್ಲಿ, ಎಕ್ಸಾಮ್ ಟೈಮ್ನಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಬಂದ್ಗೆ ಬೆಂಬಲ ಕೊಡೋದಿಲ್ಲ ಅನ್ನೋ ಮಾತನ್ನು ನಮ್ಮ ರಾಜ್ಯಾಧ್ಯಕ್ಷರು ನಿನ್ನೆ ಹೇಳಿದ್ದಾರೆ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ 22ಕ್ಕೆ ನಡೆಯತಕ್ಕಂಥ ಕರ್ನಾಟಕ ಬಂದ್ಗೆ ನಮ್ಮ ಕಡೆಯಿಂದ ಯಾವುದೇ ರೀತಿ ಬೆಂಬಲ ಇಲ್ಲ.